ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Dvg Voice Kariyappa. ಈ ದಿನ ದಾವಣಗೆರೆ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ರಾಪಿಡ್ ಬೈಕ್ಗಳ ಹಾವಳಿ ಅತಿ ಹೆಚ್ಚಾಗಿದೆ. ಜನಸಾಮಾನ್ಯರು ಓಡಾಡಲು ತೊಂದರೆಯಾದರೂ ಆದರೂ ಆಟೋ ಚಾಲಕ ಮಾಲಕರಿಗೆ ಬಹಳ ನೋವು ಕೊಡುವ ಸಂಗತಿಯಾಗಿದೆ. ಅದೇ ರೀತಿಯಾಗಿ ಎಲ್ಲೋ ಬೋರ್ಡ್ ಟ್ಯಾಕ್ಸ್ಗಳನ್ನು ಕಟ್ಟಿ ಕಾರ್ ಚಾಲಕ ಮಾಲಕರಿಗೂ ಸಹ ತೊಂದರೆಯಾಗುತ್ತಿದೆ. ಈ ಬೈಕಿನ ಹಾವಳಿಯನ್ನು ತಪ್ಪಿಸಲು ಹೈಕೋರ್ಟ್ ಆದೇಶದ ಪ್ರಕಾರವೇ ನಕಾರ ನಕಾರವನ್ನ ಮಾಡಿದೆ, ಹೈಕೋರ್ಟ್ ನಕಾರ ಮಾಡಿದೆ. ಹಾಗಿದ್ದರೂ ಸಹ ಆ ರಾಪಿಡ್ ಬೈಕಿನ ಮಾಲೀಕರು ದಾವಣಗೆರೆ ಜಿಲ್ಲೆಯಾದ್ಯಂತ ದಾವಣಗೆರೆ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬೈಕ್ಗಳನ್ನ ಬಿಟ್ಟಿದ್ದಾರೆ. ಈ ದಿನ ಕರ್ನಾಟಕ ಚಾಲಕರ ಒಕ್ಕೂಟದ ರಾಜ್ಯ ಸಂಚ ಸಂಚಾಲಕರಾಗಿರ್ತಕ್ಕಂಥ ಅರವಿಂದಾಕ್ಷ ಹಾಗೂ ದಾವಣಗೆರೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಹಂಜು ಮದಕರಿ ಹಾಗೂ ಸ್ಮಾರ್ಟ್ ಸಿಟಿ ಆಟೋ ಚಾಲಕ ಮಾಲಕರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಣ್ಣಪ್ಪ ಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕೊಟ್ರೇಶ್, ಸಂಚಾಲಕರಾಗಿರ್ತಕ್ಕಂಥ ಅರುಣ್ ಅವರ ನೇತೃತ್ವದಲ್ಲಿ ಆ ರಾಪಿಡ್ ಬೈಕ್ಗಳನ್ನ ತೆಗೆದುಕೊಂಡು ಹೋಗಿ ಆರ್ ಟಿ ಒ ಸಾಹೇಬರಾಗಿರ್ತಕ್ಕಂಥ ಮಾಸೂರ್ ನೇತೃತ್ವದಲ್ಲಿ ಚಾರ್ಜ್ ಶೀಟ್ ಅನ್ನ ಕೊಡಲಾಗುತ್ತೆ.
ಇಲ್ಲ, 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 ಬಾ. ಈ ದಿನ ನಮ್ಮ ದಾವಣಗೆರೆಯಲ್ಲಿ ರ್ಯಾಪಿಡೋ ಬೈಕನ್ನು ಅನಧಿಕೃತವಾಗಿ ನಡೀತಕ್ಕಂಥ ಒಂದು ರ್ಯಾಪಿಡೋ ಬೈಕನ್ನು ನಮ್ಮ ಅನಿಲ್ ಮಾಸರ್ ಸರ್ ಅವರು ಇವತ್ತು ಹಿಡಿದು ಚಾರ್ಜ್ ಶೀಟ್ ಹಾಕಿದ್ದಾರೆ. ಇದು ಅನಧಿಕೃತ. ಇದು ರಾಜ್ಯಾದ್ಯಂತ ಹೈಕೋರ್ಟ್ ಆದೇಶ ಮಾಡಿದ್ರು ಸಮೇತನು ಈ ರ್ಯಾಪಿಡೋ ಕಂಪನಿಯನ್ನು ಕಂಪನಿ ಇದು ಈ ಬಡವರ ದುಡ್ಕೊಂಡು ತಿಂತಾರೆ ಅಂತೇಳಿ ಅವರು ಅವರ ಒಂದು ಜೀವನವನ್ನು ಬರ್ಬಾದ್ ಮಾಡ್ತಾ ಇದೆ ರ್ಯಾಪಿಡೋ ಕಂಪನಿ ಇದು. ದಯಮಾಡಿ ಯಾರೂ ಸಮೇತನು ಈ ರ್ಯಾಪಿಡೋ ಬೈಕ್ ಟ್ಯಾಕ್ಸಿಯಾಗಿ ಓಡಿಸಬಾರ್ದಾಗಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಆರ್ ಟಿ ಒ ಸಾಹೇಬರೇ ಖುದ್ದು ಕಾರ್ಯಾಚರಣೆ ಮಾಡಿ ಹಿಡಿದಿದ್ದಾರೆ ಒಂದು ರ್ಯಾಪಿಡೋ ಬೈಕು ಅನಧಿಕೃತ ಅಂತೇಳಿ ಹೈಕೋರ್ಟೇ ಇದನ್ನು ಆರ್ಡರ್ ಮಾಡಿದ್ರು ಸಮೇತನು ರ್ಯಾಪಿಡೋ ಎಂಬ ದೊಡ್ಡ ಮಹಾಮಾರಿ ಕಂಪನಿ ಇದು ಜನರಿಗೆ ಮೋಸ ಮಾಡ್ಕೊತಾ ಆ ಬೈಕ್ ಓನರ್ನ ಅವರ ಒಂದು ಜೀವನವನ್ನು ಹಾಳು ಮಾಡ್ತಾ ಎಲ್ಲ ಕಡೆಗೆ ಇದು ಅವ್ಯಾಹತ ನಡೀತಾ ಇದೆ. ಅದಕ್ಕೆ ಈಗ ಸರ್ಕಾರ ಒಂದು ಆದೇಶ ಮಾಡಿದಾಗಿಂದ ಆ, ಬೆಂಗಳೂರಿನಲ್ಲೂ ನಿನ್ನೆ ಸುಮಾರು ಹಲವಾರು ಬ- ರ್ಯಾಪಿಡೋ ಬೈಕನ್ನು ಹಿಡಿದಾಕಿದ್ರು. ಇವತ್ತು ನಮ್ಮ ದಾವಣಗೆರೆಯಲ್ಲಿ ಅನಿಲ್ ಮಾಸೂರ್ ಮಾಸೂರ್ sir, R T O inspector sir ಇವತ್ತು ಕಾರ್ಯಾಚರಣೆ ಮಾಡಿ ಒಂದು ಬೈಕನ್ನು ಹಿಡಿದಿದ್ದಾರೆ. ಇವರ ಒಂದು ಕಾರ್ಯಾಚರಣೆಗೆ ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟ ಆ, ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತೆ. ಇವರಿಗೆ ಅನಂತ ಅನಂತ ಧನ್ಯವಾದಗಳು. ಹಾಗೆ ನಮ್ಮ ಸ್ಮಾರ್ಟ್ ಸಿಟಿ ಅಣ್ಣಪ್ಪ ಅವರು, ನಮ್ಮ ದಾವಣಗೆರೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯವರು, ನಮ್ಮ ದಾವಣಗೆರೆ ಕರ್ನಾಟಕ ಚಾಲಕರ ಒಕ್ಕೂಟದ ಜಿಲ್ಲಾಧ್ಯಕ್ಷರು ಅಂಜುಕುಮಾರ್ ಅವರು ಹಾಗೂ ಹಲವಾರು ನಮ್ಮ ಸ್ನೇಹಿತರು ಇದರಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ವಿಶೇಷವಾಗಿ ನಮ್ಮ R T O inspector Brahmadesh sir ಅವರು ಸಮೇತ ನಮಗೆ ಬಹಳ ಬೆಂಬಲ ಕೊಟ್ಟಿದ್ದಾರೆ. ನಮ್ಮ ರವಿ ಸರ್ ಅವರು ಸಮೇತನು ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಈ ರ್ಯಾಪಿಡೋ ಬೈಕ್ ಕಂಪನಿ ಇದು ತೊಲಗಬೇಕಂತೇಳಿ ನಾವೆಲ್ಲರಲ್ಲೂ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ದಯವಿಟ್ಟು ಸಾರ್ವಜನಿಕರು ಯಾರು ಈ ರ್ಯಾಪಿಡೋ ಅನಧಿಕೃತ ಇದನ್ನ ಯಾರು ನೀವು ರ್ಯಾಪಿಡೋ ಬೈಕ್ ರೈಡ್ ಮಾಡಕ್ ಹೋಗ್ಬೇಡ್ರಿ. ಆಮೇಲೆ ಇದು ಇನ್ನೊಂದೇನಂದ್ರೆ, ಶನಿವಾರ ಹೈಕೋರ್ಟ್ ಆದೇಶ ಆಗಿದ್ರು ಕೂಡ ದಾವಣಗೆರೆಯಲ್ಲಿ ಇದು ಅವ್ಯಾಹತ ನಡೀತಾ ಐತೆ. ಈಗ ನಾವು ಇದನ್ನ ಹೈಕೋರ್ಟ್ ಅಲ್ಲಿ ನಾವು ಕೂಡ ನ್ಯಾಯಾಂಗ ನಿಂದನೆ ಅರ್ಜಿ ದಾಖಲು ಮಾಡ್ತಾ ಇದ್ದೀವಿ. ಸೊ ದಯಮಾಡಿ ಸಾರ್ವಜನಿಕರು ಇದಕ್ಕೆ ಬಲಿ ಆಗ್ಬಾರ್ದು ಅಂತಂದೇಳಿ ಈ ಮೂಲಕ ಕೇಳ್ಕೊಳ್ತೀವಿ.